Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದೊಳಗೆ ಒಂದು ವಿಶೇಷತೆ ನಿಮ್ಗೆ ತೋರಿಸ್ತೀನಿ. ಏನಪ್ಪ ಅಂದ್ರೆ, ನೋಡ್ರಿ, ಇಲ್ಲೇ ಮಳೆಗಾಲ ಮುಗಿದ್ಮೇಲೆ ಹಬ್ಬಗಳು ಸ್ಟಾರ್ಟ್ ಆಗ್ತಾವು. ಅಂದ್ರೆ ಈ ಜಾತ್ರೆಗಳು, ಉತ್ಸವಗಳು ಸ್ಟಾರ್ಟ್ ಆಗ್ತಾವು. ನಮ್ಮ ಕಡೆ ಜಾತ್ರೆ ಅಂದ್ರೆ ರಥೋತ್ಸವ ಇರುತ್ತೆ. ಆದರೆ ಇಲ್ಲಿ ರಥೋತ್ಸವ ಏನೂ ಇರಂಗಿಲ್ಲ, ರಥೋತ್ಸವ ಅದು ಇಲ್ಲೇ ಇಲ್ಲ. ಈ ಥರ ಉತ್ಸವಗಳು, ಪೂರಂ ಅಂತ ಹೇಳ್ತಾರೆ ಅದಕ್ಕೆ, ಪೂರಂ ಅಂತ ಹೇಳ್ತಾರೆ. ಆಮೇಲೆ ನೋಡ್ರಿ, ಇದು kavadi ಆಟ. ಈ ಥರ ಉತ್ಸವಗಳು ಸಾಕಷ್ಟು ಅಂದ್ರೆ ಸಾಕಷ್ಟು ಇರ್ತಾವು. ನಾವು ಮೊದಲೇ ಹೇಳ್ತೀವಲ್ಲ, ಕೇರಳ ಅಂದ್ರೆ ಗಾಡ್ಸ್ ಓನ್ ಕಂಟ್ರಿ ಅಂತ ಹೇಳಿ. ಹಾಗಾಗಿ ದೇವರುಗಳ ನಾಡಿದು. ಹಾಗಾಗಿ ಉತ್ಸವಗಳು, ಈ ಮೆರವಣಿಗೆಗಳು ಸಾಕಷ್ಟು ಕಾಣ್ಬೋದು. ನೋಡ್ರಿ, ನಾನು ಉತ್ತರ ಕರ್ನಾಟಕದಾಕಿ, ಆದ್ರೆ ನಮ್ಮ ಕಡೆ ಈ ಥರ kavadi ಆಟ ಅದೇನು ಇಲ್ಲ. ಜಾತ್ರೆ ಅಂತ ಹೇಳ್ತೀವಿ ನಾವು, ಅಲ್ಲಿ ರಥೋತ್ಸವ ಇರುತ್ತೆ. ಆದ್ರೆ ಇಲ್ಲೇ ರಥೋತ್ಸವ ಏನೂ ಇರಂಗಿಲ್ಲ ರೀ. ಈ ಥರ ಉತ್ಸವಗಳು ಇರ್ತಾವೆ. ಇದಕ್ಕೆ kavadi ಆಟ ಅಂತ ಹೇಳ್ತಾರೆ. ಆಮೇಲೆ ದಕ್ಷಿಣ ಕರ್ನಾಟಕದೊಳಗೆ ಈ ಥರ ಐತೋ ಇಲ್ಲ ನನಗೆ ಗೊತ್ತಿಲ್ಲ. ಇತ್ತಂದ್ರೆ ಅಲ್ಲಿ ಯಾವ ಹೆಸರಿನಿಂದ ಕರೀತಾರ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿರಿ. ಇದರಿಂದ ಬೇರೆಯವ್ರಿಗೆ ಇದು ವಿಚಾರ ಗೊತ್ತಾಗುತ್ತೆ. ಇಲ್ಲಿ ಮಾತ್ರ ಕೇರಳದೊಳಗೆ kavadi ಅಂತ ಹೇಳ್ತಾರೆ, kavadi ಆಟ ಅಂತ ಹೇಳ್ತಾರೆ. ನೋಡ್ರಿ, ಇದು ವರ್ಷಕ್ಕೊಂದ್ಸಲ ಈ ಥರ ನಡೀತೈತೆ ಆಚರಣೆ. ದೇವಸ್ಥಾನದ ಮುಂದ್ಗಡೆ ಬಂದು ಬೇರೆ ಬೇರೆ ಟೀಮ್ಗಳು ಇದರಲ್ಲಿ ಭಾಗವಹಿಸಿ ಈ ಥರ ಪ್ರದರ್ಶನವನ್ನು ಕೊಡ್ತಾರೆ. ನೋಡ್ರಿ, ಒಂದೊಂದು ರಾಜ್ಯದೊಳಗೆ ಒಂದೊಂದು ಆಚರಣೆ ಇದ್ದೇ ಇರುತ್ತೆ. ಆಮೇಲೆ ಮಧ್ಯಾಹ್ನ ಟೈಮ್ ಆಗಿತ್ತು ರೀ, ಭಾಳ ಅಂದ್ರೆ ಭಾಳ ಬಿಸಿಲಿತ್ತು. ನೋಡ್ರಿ, ಈ ಬಿಸಿಲಿನೊಳಗೆ ಮಟ ಮಟ ಮಧ್ಯಾಹ್ನದೊಳಗೆ ಈ ಥರ ಡಾನ್ಸ್ ಮಾಡೋರು ಇರ್ಬೋದು, ಆಮೇಲೆ ಈ ಥರ ಡೊಳ್ಳು ಕುಣಿತ, ಆಮೇಲೆ ಈ ಥರ ಭಜನೆ ಹಿಂಗೆ ಮಾಡೋರಿಗೆ ಒಂದು ಸುಸ್ತಿರ್ಲಾರ್ದಂಗೆ ಅವ್ರು ಭಾಳ ಆ್ಯಕ್ಟಿವ್ ಆಗಿ ಹೊಂಟಿದ್ರು, ರೋಡ್ ಎಲ್ಲ ಹೊಂಟಿದ್ರು. ಅಂದ್ರೆ ಇದು ಒಂದೊಂದು ಮೆರವಣಿಗೆ ಹೆಂಗಂದ್ರೆ ಒಂದೊಂದು ಏರಿಯಾದಿಂದ ಹೋಗ್ತಾವು. ಇದು ನೋಡ್ರಿ, ನಮ್ಮ ಏರಿಯಾದಿಂದ ಹೋಗುತ್ತೆ, ಸಂಸ್ಕೃತಿ ಅಂತ ಹೇಳಿ ಈ ಗ್ರೂಪಿನ ಹೆಸರು. ಇದು ನಮ್ಮ ಏರಿಯಾದಿಂದ ಸ್ಟಾರ್ಟ್ ಆಗಿ ಒಂದು ದೇವಸ್ಥಾನ ಐತ್ರಿ, ಆಶೇರಿ ದೇವಸ್ಥಾನ ಅಂತ ಹೇಳಿ, ಅಲ್ಲೇ ಹೋಗ್ತಾವು. ಅಂದ್ರೆ ಒಂದ ಟೀಮ್ ಅಲ್ಲ, ಸಾಕಷ್ಟು ಒಂದೊಂದು ವಾರ್ಡಿಂದ ಗ್ರೂಪ್ಗಳು ಬಂದಿರ್ತಾವ್ರಿ. ಬಂದು ಈ ಥರ ಒಂದೊಂದು ಟೀಮ್ ಆದಮೇಲೆ ಒಂದೊಂದು ಟೀಮು ಈ ಥರ ಪ್ರದರ್ಶನವನ್ನು ಕೊಡ್ತಾರೆ. ಸಾಕಷ್ಟು ಜನ ನಿಂತು ನೋಡ್ತಿರ್ತಾರೆ. ನೋಡ್ರಿ, ಈ ಥರ ತಲೆ ಮೇಲೆ ಹೊತ್ತುಕೊಂಡು ಈ ಥರ ಡಾನ್ಸ್ ಮಾಡೋರ್ಗಂತೂ ಒಂದು ಚೂರು ಸುಸ್ತಿಲ್ಲಾರ್ದಂಗೆ ಅವರು ಈ ಬಿಸಿಲಾಗ ಕುಣಿಯಾಕತ್ತಿದ್ರು. ಅದನ್ನ ನೋಡಿ ಭಾಳ ಆಶ್ಚರ್ಯ ಆತು ನನಗೆ. ಆಮೇಲೆ ದೇವಸ್ಥಾನದೊಳಗೆಲ್ಲ ಪ್ರಸಾದ ವ್ಯವಸ್ಥೆ ಇತ್ತು. ಬಂದವರೆಲ್ಲ ಪ್ರಸಾದ ಊಟ ಮಾಡಿಕೊಂಡು ಆಮೇಲೆ ಇದೆಲ್ಲ ನೋಡಿ ಮನೆಗೆಲ್ಲ ಹೋದ್ರು. ಆಮೇಲೆ ನೋಡ್ರಿ, ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.